ಓ, ಎಷ್ಟೊತ್ತಿನಲ್ಲಿ ಬಂದ್ರಿ? ಓ, ಸುಮಾರು ಹೊತ್ತಾಯ್ತು ಅಲ್ಲೇ ಬಂದು. ಎಲ್ಲಿ ಹೊಂಟೋಗಿದ್ರಿ? ಅಯ್ಯೋ, ನಾನು ಯಾರೋ ದುಡ್ಡು ಕೊಡ್ಬೇಕಾಗಿತ್ತ. ಇಸ್ಕೊಬಿಡಾಗ ಚೆನ್ನಾಗಿ ಇಸ್ಕೊತವೆ, ಕೊಡಾಗ ಏನು ಮಾಡಿದ್ರ ತಗೆ ಇವತ್ತು ನಾಳಿಕೆ ಇವತ್ತು ನಾಳಿಕೆ ಅಂತ ಅಂತಾರೆ. ಮದುವೆಗೆ ದುಡ್ಡು ಬೇಕಲ್ಲ, ಅದಕ್ಕೆ ಕೊಡೋರು ಕೊಟ್ಬಿಡ್ರಪ್ಪ ಅಂತ ಅಂದಿದ್ನ. ಏನು ಮಾಡಿರಿ? ನಾಳಿಕೆ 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 ಅನ್ಕೊಂಡು ಅಲ್ಲಿ 15 ದಿನ ತಳ್ಕೊಬತ್ತಿದ್ರು. ಅದಕ್ಕೆ ಇವತ್ತು ಏನಾರೇ ಅಲ್ಲಿ ಹೋಗಿ ವಸೂಲಿ ಮಾಡ್ಕೊ ಬರ್ನೇಬೇಕು ಅನ್ಕೊಂಡು ಹೋಗಿ ಕೂತ್ಕೊಂಡೆ. ಬರ್ನೇ ಇಲ್ಲ ಅವಳ ಗಂಡ. ಕೊಡ್ಬೇಕಾಗಿತ್ತಲ್ಲ ಅವಳು, ಅವನು ಅದೇ ಎಲ್ಲಿ ಹೋಗಿದ್ನೋ ಬರ್ನೇ ಇಲ್ಲ. ಎಷ್ಟೊತ್ತು ಗಂಟೆ ಅಂತ ಅವ್ರ ಮನೆ ಬಕ್ಳ ಕೂತ್ಕೊಳ್ಳೋದು. ಬರ್ತೀನಿ ಹೇಳವ ನಿನ್ನ ಗಂಡಂಗೆ ಅನ್ಬಿಟ್ಟು ಕರ್ದು ಬಂದೆ ಅತ್ತಾಗೆ. ನೀವು ಎಷ್ಟೊತ್ತಿನಲ್ಲಿ ಬಂದ್ರಿ? ನಾನು ಆಯ್ತು ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆನೇ ಆಯ್ತು ಬಂದು. ನಾಷ್ಟ ಮಾಡಿದ್ರೆ? ಅಯ್ಯೋ, ಅಲ್ಲೂ ತಿನ್ಕೊ ಬಂದಿದ್ದೆ. ಬಿಸಿಬೇಳೆ ಬಾತ್ ಮಾಡಿದ್ಲು ಮರಿಸ್ನೆತ್ತಿ, ತಿನ್ಕೊಂಡು ಬಂದೆ. ಇವಳು ಬುಡ್ನಿಲ್ಲ ಸೌಭಾಗ್ಯ. ಊಟ ಮಾಡವ ಊಟ ಮಾಡವ ಅನ್ಕೊಂಡು ಇಡ್ಲಿ ಮಾಡಿ ಅನ್ಬಿಟ್ಟು ಹಾಕೊಟ್ಲು, ತಿಂದೆ. ನೀವಿನ್ನೂ ಊಟ ಮಾಡಿಲ್ವಂತಲ್ಲ, ಹೋಗಿ ಊಟ ಮಾಡಾಗಿ. ಮಾಡದ ಮಾಡದ. ಇನ್ನೇನು ವರಲಕ್ಷ್ಮಿ ಹಬ್ಬ ಜೋರ? ಪರವಾಗಿಲ್ಲ, ಸುಮಾರಾಗ ಹಂಗೆ. ಏನು ನಾವು ಲಕ್ಷ್ಮಿ ಕುಣ್ಸಕ್ಕಿಲ್ವಲ್ಲ, ಮಾಮೂಲಿ ವಾರ ವಾರ ಮಾಡಂಗೆ ಮಾಡ್ಕೊಂಡು ಮನೇಲಿ ಏನೋ ಒಂಚೂರು ಸೀನಂಗೆ ಪಾಯಸ ಮಾಡಿ ಒಂದು ನಾಲ್ಕು ವಡೆನೂ ಮಾಡಿದ್ರು. ಆಯ್ತದಕ್ಕೆ ಯಾವ್ದಾದ್ರೇನು. ಇನ್ನೇನು ಸಮಾಚಾರ? ಇವನ್ ಕಾಣ್ತಾನಿಲ್ವಲ್ಲ, ಮಗ ಎಲ್ಗೋದ? ಆಕಾಸು ಅವ್ರ ಅತ್ತೆ ಊರ್ಗ್ ಹೋಗೋನೆ. ಹೋಗ್ಬಿಟ್ಟು ಬರ್ತೀವಿ ಅನ್ಕೊ ಹೋಗೋಣಪ್ಪ. ಅಯ್ಯೋ, ಏನವ ಅವ್ರದ್ದು ಅಲ್ಲ ಕಂದ್ಬಿಟ್ಟೆಮ್ಮ, ಮಾತುಕತೆ ಆಗದೆ, ಎಂಗೇಜ್ಮೆಂಟು ಆಗದೆ. ನಾನು ಅವತ್ತೇ ಹೇಳ್ದೆ, ಇದು ಯಾಕೋ ಸರ್ ಬರೋಕಿಲ್ಲ, ಬ್ಯಾಡಿ ನೀವು ಮಾಡ್ಕೊಳ್ಳೋದು ಬೇಡ ಸುಮ್ಮನಿರಿ ಅಂತ. ಈಗ ಹೆಂಗಾಯ್ತು ನೋಡಿ, ಇಬ್ರು ಕಿತ್ತಾಡ್ಕೊಂಡಿದಾರಂತಲ್ಲ, ಹೇಳಿದ್ರ ವಿಷಯವ? ಏ ಇಲ್ಲ ಕಣ್ಬಿಟ್ಟೆಮ್ಮ, ಗೊತ್ತಿಲ್ಲ. ಏಕೆ? ಅಯ್ಯೋ, ಅವತ್ತು ಮನೆ ದಿವಸ ಅವಳು ಹುಡ್ತಬ್ಬ ಇತ್ತು, ಅದಕ್ಕೆ ಏನೋ ಇಸ್ ಮಾಡೋದಂತಲ್ಲವ ಅಂತಿದ್ ಮಾಡಿಲ್ಲ, ಫೋನ್ ಮಾಡಿ ಹೇಳಿಲ್ಲ 12 ಗಂಟೆ ರಾತ್ರಿಗೆ ಅನ್ಕೊಂಡು ಅದೊಂದು ದೊಡ್ಡ ಸುದ್ದಿ ಮಾಡ್ಕೊಂಡು ಅವಳು ಜಗಳಕ್ಕೆ ಬಿದ್ದಾಳೆ. ಇವನುವೇ ಮಾತು ಬಾಯಿಗೆ ಬಂದಂಗೆ ಮಾತಾಡಿ, ನಾನು ಪೂಜೆ ಮದುವೆ ಆಯ್ತೀನಿ, ನಾನು ನಿನ್ನ ಮದುವೆ ಆಯ್ಕಿಲ್ಲ ಅಂತ ಅಂದಂತೆ. ಅದಕ್ಕೆ ಏನು ನಿಂತಿದ್ಲು, ಹಿಂಗನ್ನಲ್ಲ ಹಂಗನ್ನಲ್ಲ, ಇವತ್ತು ಹಿಂಗನ್ನ ನಾಳೆ ದಿವಸ ನಾನು ಚೆನ್ನಾಗಿ ನೋಡ್ಕೊಂಡಾನ, ನನಗೆ ಮದುವೆನೂ ಬೇಡ ಏನು ಬೇಡ ಅಂತ ಕೂತಾಳೆ. ಹಂಗ ಇವ್ನು ಮಾತಾಡತ್ತಾನೆ. ಅಲ್ಲಕನ್ ಬಿತ್ತೆಮ್ಮ, ಇದ್ಯಾಕೆ ಹಿಂಗೆ? ಏನೋ ರಿಯಾಕ್ಸಕ್ಕಂಗೆ ಅನ್ನೋ ಕಣೆ, ಏನೋ ಕಣೆ, ಅವಳಿಗೆ ಯಾವ್ದಾರು ಒಂದು ಸಿಕ್ಕರು ಸಾಕು ಅಂತ ಕಾಯ್ತಾ ಇರ್ತಾಳಲ್ಲ. ಅದಕ್ಕೆ ಹಿಂಗಂದ ಹಂಗಂದ, ಇವತ್ತು ಹಿಂಗೆ ಅನ್ಬೇಕಾದ್ರೆ ನಾಳೆ ದಿವ್ಸಕ್ಕೆ ಏನು ಕತೆ ಏನು ಎಂತು ಅನ್ಕೊಂಡು ಏನತ್ತಾಗೆ ರಂಪ ತಗೊಂಡು ಕುಂತಾಳೆ. ರೋಗನ್ ಕುಟೆ ರಪ್ಪನ ಕುಟೆ ಎಲ್ಲ ಒಪ್ಪಿಸ್ಕೊಂಡು. ಅದಕ್ಕೆ ಇವ್ನು ಹಂಗಂದ ನನ್ನ ಮಗ ಹಿಂಗಂದನಂತಲ್ಲವ. ಏನು ಕೇಳ್ಕೊ ಬರಾಗ ಮದುವೆ ಹತ್ರ ಬತ್ತ ಕೂತದೆ, ಎಂಗೇಜ್ಮೆಂಟು ಆಗದೆ. ಈಗ ಒಬ್ರಿಗೊಬ್ರು ಹಿಂಗೆ ಕಿತ್ತಾಡ್ಕೊಂಡು ನಿಂತವ್ರಲ್ಲ, ಈಗಲೇ ಹಿಂಗೆ ಕಿತ್ತಾಡ್ಕೊತಾರೆ, ನಾಳೆ ದಿವ್ಸಕ್ಕೆ ಮದುವೆ ಆದ್ಮೇಲೆ ತಿರ್ಗಾ ರಂಪ ಮಾಡ್ಕೊಂಡು ನಿಂತ್ಕೊಳ್ಳ. ಕರೆಕ್ಟಾಗಿ ಕೇಳ್ಬಿಡಿ ಕುಣ್ಸ್ಕೊಂಡು, ಇಷ್ಟವ ಇಲ್ವಾ ಅಂತ ಕೇಳ್ಬಿಟ್ಟು ಅದೇನು ಮುಂದುವರಿಯೋಕಾಯ್ತದೆ ಅಂತ ಹಂಗಂದ. ಅದಕ್ಕೆ ರಗಳೆ ನಡಿ ಹೋಗದ ಅನ್ಕೊಂಡು ಅವನಂಗೆ ನಿಂತ್ಕೊಂಡ. ನಾನು ಓಲ ಅದೊಂದು ಸುದ್ದಿಯ ಅದನ್ನ ರಂಪ ಮಾಡ್ಕೊಂಡು ನಿಂತ್ಕೊಂಡಿಯ, ಏನೋ ಐಕ್ಳುಗಳು ಗೊತ್ತಾಗಿಲ್ಲ ಹಂಗೆ ಆಡ್ಕೊಂಡವೆ. ನಾವು ದೊಡ್ಡವರದವ್ರು, ನಾವು ಕೂತ್ಕೊಂಡು ಮಾತಾಡ್ಕೊಂಡು ಅದೇನು ಸರ್ ಮಾಡೋಕ್ಕೈತೆ, ಸುಮ್ಮನಿರು, ನಾನು ಹೋಗಿ ಮಾತಾಡ್ಕೊ ಬರ್ತೀನಿ ಅನ್ಕೊಂಡಂಗೆ ಬಂದೆ ಕಣ್ ಬಿಕ್ಕೆಮ್ಮ. ಅದೇ ಇವಕ್ಕೇನು ಗೊತ್ತಾಯ್ಕಿಲ್ವಾ? ಈಗ ಅವಳದು ತಪ್ಪದೆ, ಇವಂದು ತಪ್ಪದೆ. ಇವನು ಹಂಗೆಲ್ಲ ಮಾತಾಡ್ಬಾರ್ದು. ನಾನು ಪ್ರೀತಿನೇ ಮದುವೆ ಆಯ್ತೀನಿ, ಅವೆಲ್ಲ ಯಾಕೆ ಪ್ರೀತಿ ಅಂತೀನಿ, ಪೂಜೆನೇ ಮದುವೆ ಆಯ್ತೀನಿ, ಇವೆಲ್ಲ ಯಾಕೆ ಬೇಕು ಹೇಳಿ ನೀವೇ, ಅವೆಲ್ಲ ಚಂದವಾ?
ಅವೆಲ್ಲ ತಪ್ಪು. ಈಗ ನನ್ನ ಮೊಮ್ಮಗಳಿಗೂ ನೆನ್ನೆ ದಿವಸ ಗಂಡವ್ರು ಬಂದು ನೋಡ್ಕೊಂಡು ಹೋಗೋರೆ ಪೂಜನ್ನ. ಅವರು ಬೆಂಗಳೂರಿಗೆ ಅನುಕೂಲವಾಗಿರತಕ್ಕೆ ಮಾಡ್ತಾವ್ರೆ ಕಂಬಿಕ್ಕೆಮ್ಮ. ಅವೆಣ್ಣು ಏನು ಆ ಥರದ ನಮ್ಮ ಹೆಣ್ಣು ಆಗ ದಡ್ದಡ್ಕಂಗೆ ಆಡ್ತಿತ್ತು. ಇವ್ನು ನಿನ್ ಗುಟ್ಲೆ ಸುತ್ತುತ್ತಿತ್ತು, ಮದುವೆ ಆಯ್ತೀನಿ ಆಯ್ತೀನಿ ಅಂತ. ಈಗಂತುವೆ ನಮ್ಮ ಅಪ್ಪ ಯಾರಿಗೆ ಹೇಳ್ತಾರೆ, ನಮ್ಮ ಅಮ್ಮ ಯಾರಿಗೆ ಹೇಳ್ತಾರೆ, ನಾನು ಅವ್ರಿಗೆ ಆಗೋದು ಅನ್ಕೊಂಡು ನೆನ್ನೆ ದಿವಸವೇ ಬೆಂಗಳೂರಿಂದ ಬಂದು ಪೊಲೀಸ್ ಅಂತೆ ಗಂಡು, ಎರಡಪ್ಟರ್ ಮನೆ ಇದ್ದದಂತೆ, ಆಮೇಲೆ ಬೇಕಾದಂಗೆ ಇದ್ದದಂತೆ ಆಸ್ತಿ ಬದುಕು, ನಂಜನಗೂಡ್ತ ಒಂದು 10 ಎಕರೆ ಜಮೀನು ಎಲ್ಲ ಅದೇ. ಹುಡುಗನೂ ಭಾಳ ಚೆನ್ನಾಗಿದ್ದಾನಂತೆ. ನೆನ್ನೆ ದಿವಸ ಬಂದು ನೋಡ್ಕೊಂಡು ಹೋದ್ಮೇಲೆ ನಮ್ಮ ಅಳಿಮಯ್ಯ ಫೋನ್ ಮಾಡಿತ್ತು, ಹುಡುಗನು ಒಳ್ಳೆ ಲಾಯಕಾಗವನೆ, ಮಾಡ್ಬೋದು ಅಚ್ಚುಕಟ್ಟಾಗಿ, ಒಳ್ಳೆ ಕಡೆನೇ ಬಿಡಿ, ಒಳ್ಳೆ ಸಂಬಂಧ ಸಿಕ್ತು ಹೆಂಗೋ ಅನ್ಕೊಂಡು ಅಷ್ಟ ಕುಸ್ ಕುಸಿಂದ ಅವ್ರು ಹೇಳ್ತಾ ಕುಂತವ್ರೆ. ಇದೇನು ಹಿಂಗೆ? ಸರಿ ಬಿಡಿ. ಅಲ್ಲ, ಇವ್ರು ಇವ್ರು ಆಡ್ಕೊಂಡು ನನ್ನ ಮೊಮ್ಮಗಳನ್ನ ಯಾಕೆ ಮಧ್ಯೆ ಕೇಳಿಬೇಕವ? ಇವೆಲ್ಲ ಬೇಕಾ? ಹೆಣ್ಣು ಭಾಳ ಹಾಳಾಗ್ಲ. ನಾನು ಅದನ್ನೇ ಹೇಳ್ತಿರೋದು. ಈಗ ಇವನು ಈ ಮಾತು ಆ ಮದುವೆಗೆ ಗಂಡು ಕಿವಿಗೆ ಬಿದ್ರು ತಪ್ಪಲ್ವಾ? ಅವೆಲ್ಲ ಮಾತಾಡ್ಬೇಡ ತಾನೆ ಇವನು. ನಮ್ಮ ಆಕಾಶೊಂದು ತಪ್ಪದೆ ಒಟ್ಟಿಗೆ. ಅದೇನು ಬರ್ಲಿ ತಡೀರಿ, ಕೇಳ್ತೀನಿ ಕುತ್ಕೊಂಡು. ಅವೆಲ್ಲ ಬೇಡ. ಈಗ ಎಂಗೇಜ್ಮೆಂಟ್ ಆಗತ್ತೆ ತಾನೇ, ನಗ್ನಗಿತ ಮದುವೆ ಆಗಬೇಕು, ನಾಲ್ಕರಂತೆ ಬದುಕಿ ಬಾಳಿ ತೋರ್ಬೇಕು ಇವು. ಅದ್ ಬಿಟ್ಬಿಟ್ಟು ನಾಯಿ ಕೀರ್ನಂಗೆ ನಾಯಿಗಳಂಗೆ ಕಚ್ಚಾಡ್ಕೊಂಡು ಕೂತ್ಕೊಂಡ್ರೆ ಅದ ಈಗಲೇ ನಾಳೆ ದಿವಸಕ್ಕೆ ಹಿಂಗೆ ಕಚ್ಚಾಡ್ಕೊಂಡು ನಿಂತ್ಕೊಂಡ್ರೆ ಜೀವನ ಸರಿ ಅದ ಬಿಕ್ಕೆಮ್ಮ? ಅದೇನು ಕತೆಯೋ ಕಣಪ್ಪ ಇವ್ರದ್ದು, ಅರ್ಥವೇ ಐತಿಲ್ಲ. ಕರ್ಮ. ಇವನೇ ಕುಣ್ದಕನವ. ಪಾಪ ನೀವು ಹೇಳಿದ್ರಿ, ಅವಳು ಒಂಚೂರು ಬಾಯಿ ಅವನಂಗೆ ಬೇಡ ಯಾವುದೇ ಕಾರಣಕ್ಕೂ ಅಂತ ನೀವು ಹೇಳಿದ್ರಿ. ಪಾಪ ನಿಮ್ಮನ್ನ ನಾವು ನಿಷ್ಠುರ ಮಾಡಂಗಿಲ್ಲ. ಏನು ಮಾಡಿರಿ? ನಾನು ಅದಕ್ಕೆ ಹೇಳಿದ್ದು, ನನ್ನ ಮಗನ ಮಗಳಾದ್ರೂ ಅವಳ ಬುದ್ಧಿ ನನಗೆ ಗೊತ್ತಿತ್ತು, ಅವಳು ಸರಿಯಿಲ್ಲ, ಅವಳು ಅವನಿಗಿಂತ ಹೆಚ್ಚು ಅಂತ ನಾನು ಹೇಳಿಲ್ವ ನಾನು ಅವತ್ತೇ? ಏನು ಮಾಡಿರಿ ಈಗ ಎಂಗೇಜ್ಮೆಂಟು ಆಗದೆ? ಇವರು ಈ ಥರ ಆಡ್ತಾ ಕುಂತವ್ರೆ. ಈಗ ಆದ್ರೆ ಆಗಲಿ, ಚಪ್ಪರದಟ್ಟಿ ಗಂಟು ಬಂದುವೆ ಮದುವೆಗಳು ಎಷ್ಟೋ ಕಿತ್ತೋಗವೆ ಆಯಿತಾ? ಮುಂದೆ ದಾರಿ ನೋಡ್ಕೊಳ್ಳಿ, ಏನಾರ ಆಯ್ತದೆ. ಒಟ್ಟಿಗೆ ಸುಮ್ಮನೆ ಕಚ್ಚಾಡ್ಕೊಂಡು ಪಚ್ಚಾಡ್ಕೊಂಡು ಮದುವೆ ಮಾಡ್ಕೊಳ್ಳೋದು ಬೇಡ. ಇದು ನಮ್ಮದು ಕಿವಿ ಗಂಟ ಬರೋಂಗಂಟ ಅವ್ರು ನೋಡ್ಕೊಳಂಗಿಲ್ಲ. ಈಗ ಮಾತುಕತೆ ಫೋನಲ್ಲಿ ಮಾತಾಡ್ತಾರೆ, ಒಂದು ಮಾತು ಬರ್ತದೆ, ಒಂದು ಮಾತು ಹೋಯ್ತದೆ. ಅವೆಲ್ಲ ನಮ್ಮ ಕಿವಿ ಗಂಟ ತಂದವ್ರೆ ಅಂದರೆ ಏನೋ ಅದು ನಡ್ದದೆ ಅಂತಲೇ ಅರ್ಥ ಆಯ್ತಾ? ಅದಕ್ಕೆ ಬಿತ್ತೆಮ್ಮ, ಅವೇನೋ ಮಕ್ಳುಗಳು ಆಡ್ತವೆ ಅನ್ಕೊಂಡು ನಾವು ಇದು ಮಾಡೋಕ್ಕಾಯ್ಕಿಲ್ಲ. ಕುಣಿಸ್ಬಿಟ್ಟು ತಿಳುವಳಿಕೆ ಹೇಳೋದು, ಅವಳಿಗೂ ಹೇಳೋದು, ಇವನಿಗೂ ಹೇಳೋದು. ಒಪ್ಕೊಂಡು ಆಯಿತು ನಗ್ನಗಿತ ಒಪ್ಕೋತೀವಿ ಆಯ್ತೀವಿ ಅಂತ ಏನೋ ಬಾಯಲ್ಲಿ ಬತ್ತಾ ಬರಲಿ ಮಾಡೋದು, ಇಲ್ವಾ ಬುಟ್ಟಾಕೋದು. ಇನ್ನೇನು, ಅವನಿಗೂ ಎಲ್ಲಾರೇ ಒಂದು ಹೆಣ್ಣಿರ್ತದೆ, ಅವಳಿಗೂ ಒಂದು ಗಂಡಿರ್ತದೆ, ಎಲ್ಲಾರ ಋಣ ಇರುತ್ತವ ಆಯ್ತದೆ. ಇದನ್ನ ಸುಮ್ಮನೆ ನಾವು ಮುಂದುವರ್ಸ್ಕೊಂಡು ಹೋಗೋದು ಬೇಡ ಅಂತ ನನಗೆ ಬೇಜಾರಾಗೋಯ್ತು. ನನ್ನ ಮಗ ಬೇಜಾರು ಮಾಡ್ಕೊಂಡಂಗಂದ, ಹಿಂಗೆಲ್ಲ ಹಿಂಗೆ ಆಡ್ತಾ ಕುಂತಾರಲ್ಲ ಚಂದ್ರಬಾವ, ಹಂಗೆ ಹಿಂಗೆ ಹಂಗಂದನಂತೆ ಹಿಂಗಂದನಂತೆ ಅಂತ. ಅವ್ನು ಅವಳು ಮೂಗ್ನ್ಯಾರ್ಕ ಅವಳು ಹೇಳ್ಕೊಂಡಿರ್ತಾಳೆ. ಅದಕ್ಕೆ ಮಗಳಲ್ವ ಎಷ್ಟೇ ಆದ್ರೂ ಅವಳ ಮಗ ಅವಳ ಮಗಳು ಅನ್ನೋದು ಅವ್ನಿಗೆ ಹೆಚ್ಚಾಗಿರ್ತದೆ. ಅದಕ್ಕೆ ಹಂಗೆ ಆಡ್ತಿದ್ದೆ. ಅದಕ್ಕೆ ಹೋಗಿ ಕೇಳ್ಕೊಬತ್ತೀನಿ, ನೀನು ಬೇರೆ ಏನು ಮಾಡಕ್ಕೆ ಸುಮ್ಕಿಲ್ಲ ಮಗ ಅಂದ್ಬಿಟ್ಟು ನಾನು ಹಂಗೆ ಬಂದೆ ಕಣ್ ಬಿತ್ತೆಮ್ಮ. ಇವನು ಅಲ್ಲಿಗೆ ಹೋಗಿದ್ದಾನ, ಹೋಗನೆ ಹೋಗನೆ. ಈ ನನ್ನ ಮಗ ಎಲ್ಲಕ್ಕಿಂತ ಹೆಚ್ಚು ಕಣ್ ಸುಮ್ಕಿರಿ. ಅವೆಲ್ಲ ಯಾಕೆ ಬೇಕು? ಅವೆಣ್ಣು ಬಾಳ ಹಾಳು ಮಾಡಕ್ಕ ಇವನ್ ಮಾತುಕತೆಗಳು ಅವೆಲ್ಲ ಚಂದವಾ? ಓ, ಇವ್ನ ಹಣೆ ಬರ ಇತ್ತಕ್ಕ ಇವನು ಆಯ್ತಾನ, ಅವಳು ಹಣೆ ಬರ ಇತ್ತಕ್ಕ ಅವಳು ಆಯ್ತಾಳಪ್ಪ. ಇವು ಯಾಕೆ ಬೇಕು ಇವೆಲ್ಲವ? ಪೂಜನ್ ಮದುವೆ ಆಯ್ತೀನಿ ಅಂತ ಇನ್ ಬಾಯಲ್ಲಿ ಹೆಂಗೆ ಬಂದದು? ಬೇರೆ ಕಡೆಗೆ ಮದುವೆ ಆಯ್ತಾರಳ ಹೆಸರು ಹೇಳಿದ್ರೆ ನಾಳೆ ದಿವಸಕ್ಕೆ ತೊಂದರೆ ಆಯ್ಕಿಲ್ವಾ? ಅದೇ ತಮಾಸೆ ಹೋಗಿ ಅಮಾಸೆ ಆಯ್ತು ಅಂತಾನೆ ಅದನ್ನೇ ನಾನು ಹೇಳ್ತಿರೋದು. ಇವತ್ತೇನೋ ಅವಳಿಗೆ ಉರಿಸ್ಬೇಕು ಅಂದ್ಬಿಟ್ಟು ಇನ್ನು ಹೇಳ್ಬಿಡ್ತಾನೆ ಅವಳ ಹೆಸರ. ನಾಳೆ ದಿವಸಕ್ಕೆ ಒಬ್ರ ಕಿವಿ ಒಬ್ರ ಬಾಯಿಂದ ಒಬ್ರ ಬಾಯಿಂದ ಹೋಯ್ತು. ಆಗ ಅವ್ನು ಮದುವೆ ಗಂಡೆ ಕಿವಿಗೆ ಬಿದ್ದಾಗ ಅವ್ರ ಸಂಸಾರ ಆಳ್ತಾನೆ. ಅದೇ ಕವ ನನ್ನ ಮುಗಿನ ಸುದ್ದಿಗೆ ಹೋದವರು ಇವ್ರು ಇವ್ರು ಆಡ್ಕೊಂಡು ಇವ್ರು ಸರಿ ಮಾಡ್ಕೋಬೇಕು ಹೊರ್ತು ಮೂರ್ನಾರು ಯಾಕೆ ಮುದ್ದೆ ಕೆಡಿಬೇಕು? ಏನು ಗೊತ್ತಾಗಕ್ಕಿಲ್ವಾ? ಒಳ್ಳೆ ಚೆನ್ನಾಗಿ ಬುದ್ಧಿ ಕಲ್ತಾನೆ, ಬರ್ಲಿ ಸುಮ್ಕಿರಿ, ಸರಿಯಾಗಿ ಉಗಿತೀನಿ ಅವನಿಗೆ. ಅದಕ್ಕೆ ಬತ್ತೆಯ ಅದೇ ಹಾಕ್ಬೇಕು ಕೇಳ್ಬಿಡಿ ಸುಮ್ಮನೆ. ಅದೇ ಹಾಕ್ಬೇಕು ಬಿತ್ತೆಮ್ಮ. ನಾವು ಅಲ್ಲಿ ಮದ್ವೆ ಗಿದ್ವೆಗೆ ಅನ್ಕೊಂಡು ಅವತ್ತು ಹಂಗುವೆ ದುಡ್ಡು ಇಲ್ದವತ್ತಿಗೆ ಒಡವೆಗಳವೆ, ಅವಳು ಒಪ್ನಿಲ್ಲ. ಹಳೆ ಸ್ಟೈಲ್ ನಂಗೆ ಬೇಡ ಅಂದ್ಲು. ಈಗ ಜಜ್ಜಿಸಕ್ಕೆ ಹೋದ್ರೆ ಎಲ್ಲ ದಂಡ ಆಯ್ತದೆ, ಹೊಟ್ಟೆ ಉರಿತಿತ್ತು. ಅಯ್ಯೋ ಓಲಿ ಪ್ರೀತಿ ಅವಳಲ್ಲಿ ಇಕ್ಕತ್ತಾಳೆ ಅಂದ್ಬಿಟ್ಟು ಯಾವ್ದೋ ದುಡ್ಡು ಬರಬೇಕಾಗಿತ್ತು, ಸರಿಯಾದ ಸಮಯಕ್ಕೆ ಬಂದಿಲ್ವಲ್ಲ, ಇನ್ನು ತಿನ್ನೋದು ರೇಟ್ ಜಾಸ್ತಿ ಆಯ್ತದೆ ಅಂದ್ಬಿಟ್ಟು ಇವ್ರ ತಾವು ಪಟೇಲಪ್ಪ ತಾವು 3 ಲಕ್ಷ ದುಡ್ಡು ಕೇಳಿದ್ದು. ಇಸ್ಕೊಂಡು ಅದ್ರ ಒಡವೆ ಮಾಡಕ್ಕೆ ಹಾಕಿ, ಇನ್ನೇನೋ ಒಡವೆನೂ ಕೊಡ್ತಾರೆ. ಈಗ ಹೆಂಗೋ ಮದುವೆಗಿದ್ವಿ ಸಡನ್ನಾಗಿ ತಗ ಮಾಡ್ಬಿಡೋದ ಅಂತ ನಾವು ಹಿಂಗೆ ಮಾಡ್ಕೊತಾ ಇದ್ರೆ, ಮಾತಾಡ್ಕೊತಾ ಇದ್ರೆ, ಇವರೇ ಗಂಡು ವ್ಯಕ್ತಿ ಆಗೋರೆ, ಇವರೇ ಒಂದಿಲ್ಲ ಅಂದಮೇಲೆ ನಾವು ಮದುವೆ ಮಾಡ್ಬಿಟ್ಟು ನಾಳೆ ದಿವಸಕ್ಕೆ ಕಣ್ಣಲ್ಲಿ ನೋಡಕ್ಕಾಗ್ತದ? ಏ ಬೇಡ ಬಿಡಿ ಬಿಕ್ತಿಮ್ಮ, ನಾನು ಹೇಳ್ತೀನಿ ಕೇಳಿ, ಇದು ಸರು ಬರೋಕಿಲ್ಲ. ಬೇಡ ಅಂದಮೇಲೆ ಬೇಡ ಬಿಡಿ, ತಲೆಗೆಡ್ಸ್ಕೊಳ್ಳೋದು ಬೇಡ. ಇಬ್ರು ನಗ್ನಗಿತ ಒಪ್ಕೊಂಡು ಆಯ್ತೀವಿ ಅಂದ್ರೆ ಆಗ್ಲಿ, ಆಗ್ಲಿಲ್ಲ ಅಂದ್ರೆ ಬೇಡ. ಸೋಬಾಗಿಂಗೆ ಹೇಳಿದ್ರ ಹೇಳ್ದೆ ಅವಳಿಗೂ, ಅವಳು ಏನು ಮಾಡಾಳು ಪಾಪ, ಅವಳು ತಾನೇ. ಅದಕ್ಕೆ ಆಯ್ತು ನೋಡಕ್ಕಾಯ್ತದೆ ಬಿಡಿ, ಅವ್ನಿಗೆ ಮತ್ತೆ ಕೇಳದ, ಕೇಳ್ಬಿಟ್ಟು ಏನಂದರು ಅನ್ಲಿ ಅಂತ ಹಂಗಂತ ಅಂತವನೇ ನೋಡದ, ಕೇಳ್ಬಿಡದ ಬಿಡಿ. ಕೇಳೋದೇನು ಅವ್ರನ್ನ ಕುಣ್ಸ್ಕೊಳ್ಳೋದ, ಇವು ಅವಳನ್ನ ಕೇಳದ, ಇಷ್ಟ ಇದ್ರೆ ಆಯ್ತದೆ ಅನ್ಲಿ, ಇಲ್ಲ ಅಂದ್ರೆ ಇಲ್ಲ ಅನ್ಲಿ. ಅಲಕನ್ ಬಿತ್ತೆ ಅದೆಲ್ಲ ಹೋಗಿದ್ಲಂತಲ್ಲ ನಿಜವಾ? ಅಯ್ಯೋ ಅದೇನು ಅಂತಾನೆ ಅರ್ಥ ಐತೆ ಇಲ್ಲ, ನಮಗೂ ಹೇಳಿಲ್ಲ, ಅವ್ರ ಅಪ್ಪನಿಗೂ ಹೇಳಿಲ್ಲ ಅವಳು. ಆಯ್ತಾ, ಬರ್ತಡೆ ದಿವಸ ಇವನು ಬಂದಿದ್ದಂತೆ ಅಲ್ಲಿಗೆ, ಆಕಾಶು ಬರ್ತಡೆ ಮಾಡೋಕ್ಕೆ ಅಂತ ಬಂದಂತೆ. ನಾನು ಇತ್ತಿತ್ತಲಾಗ ಹೊಲ್ತಕ್ಕೆ ಹೋಗಿದೆ, ಆ ಬರೋದಕ್ಕೆ ಉಳಿತಿತ್ತಿಲ್ವಂತೆ, ಎಲ್ಲ ಹೋಗಿಲ್ಲಂತೆ. ಕೇಳಿದ್ಕೆ ನನ್ನ ಫ್ರೆಂಡ್ಗೆ ಹುಷಾರಾಗಿತ್ತಿಲ್ಲ, ಅದು ನೋಡಕ್ಕೆ ಹೋಗಿದೆ, ಸೀರಿಯಸ್ ಆಗಿತ್ತು ಅಂತ ಏನೋ ಅಂದ್ಲಂತೆ. ಇವನಿಗೆ ಕೋಪ ಹತ್ಕೊಬಿಟ್ಟಾನೆ. ಅವಳುವೆ ಇಲ್ಲ ಅವ್ರ ಅಪ್ಪನಿಗೊಂದು ಮಾತು ಹೇಳಿಲ್ಲ, ಇಲ್ಲ ನಮಗೊಂದು ಮಾತು ಹೇಳಿಲ್ಲ. ಹೋಗ್ಬಿಟ್ಟು ಸಂದುವೆ ಸುತ್ಕೊ ಬಂದವಳೆ, ಅದೆಲ್ಲಿ ಹೋಗಿಲ್ಲ ಯಾತಕ್ಕೆ ಹೋಗಿಲ್ಲ ಅದು ಗೊತ್ತಿಲ್ಲ. ಅವಳು ವಾತಾವರಣ ಒಂಚೂರು ಹಿಡಿಯಕ್ಕಿಲ್ಲ ನನಗೆ. ನನ್ನ ಮೊಮ್ಮಗಳು ಅಂತ ನಾನು ವಹಿಸ್ಕೊಳಕ್ಕಿಲ್ಲ. ಅವೇನನ್ ಬುದ್ಧಿ ನನಗೆ ಒಂಚೂರು ಹಿಡಿಯಕ್ಕಿಲ್ಲ ಕಣ್ಣ ಬಿಕ್ಕೆಮ್ಮ. ಅದಕ್ಕೆ ನಾನು ಹೇಳ್ತಾ ಇರೋದು, ಕೇಳೋದು ಕೇಳ್ಬಿಟ್ಟು ಕಂಡೀಷನ್ ಆಗಿ ಕಡ್ಡಿ ತುಂಡಾದಂಗೆ ಅದನ್ನ ಮುಗಿಸ್ಬೇಕು. ಇಲ್ಲ ಅಂದ್ರೆ ಅದು ಸರ್ ಬರೋಕಿಲ್ಲ ನಾಳೆ ದಿವಸಕ್ಕೂ. ನೋಡದ ಬಿಡಿ, ಬರ್ಲಿ ಮಾತಾಡಕ್ಕಾಯ್ತದೆ. ಬರ್ಲಿ ಹೋಗಿ ಫೋನ್ ಮಾಡವಳೆ ಕತೆ, ಬಂದ ಸೋಬಾಗೆ ಮಾಡಾಳೆ ಫೋನ. ಫೋನ್ ಮಾಡಿವ್ನಿ ಕಣವ, ಬತ್ತಂತ ತಡವ ಅಂತಂದವಳೆ. ಅದೇನು ಕುತ್ಕ ಮಾತಾಡಕ್ಕಾಯ್ತದೆ, ಹೋಗಿ ತಲೆಗೆಡ್ಸ್ಕೊಬಿಡಿ. ಹೋಗಿ ಇನ್ನೂ ನಾಷ್ಟ ಮಾಡಿಲ್ವಂತಲ್ಲ, ಮಕ ತೊಳ್ಕೊಂಡು ನಾಷ್ಟ ಮಾಡೋಗಿ. ಇಲ್ಲ, ಇನ್ನೂ ನಾಷ್ಟನೂ ಮಾಡಿಲ್ಲ, ಏನೂ ಇಲ್ಲ. ಏನು ನಾಷ್ಟ ಮಾಡನೆ, ಅಲ್ಲಿ ಹೋದ್ನಲ್ಲಿ ಎದ್ದಿ. ಹ್ಞೂ ಕೂತ್ಕೊಳ್ಳಿ, ತೊಳ್ಕೊಬತ್ತೀನಿ ಮಕವ. ವಾ ಸೊಬಗೆ ಅವ್ನು ಒಂಚೂರು ಕಾಪಿ ಗೀಪಿ ಮಾಡಿ ಕೊಡವ. ಏ ಬೇಡಿ ಸುಮ್ಕಿರಿ, ಏನು ಬೇಡ ಕಣ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.